ಆತ್ಮೀಯ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. Vishruth agro industries Kundapura. ನಾವು ಫಿಶ್ ಬೇಸ್ಡ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ. ಸೊ ಅದೇ ರೀತಿ ಆಯಾ ಭಾಗಗಳಲ್ಲಿ ರೈತರು ಬಳಸ್ಕೊಂಡು ಅದರ ಖುಷಿನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ನಾವು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀವಿ. ಇವ್ ಹಿಂದೆ ಒಂದೂವರೆ ತಿಂಗಳ ಹಿಂದೆ ನಾನು ಶುಗರ್ ಕೇನ್ ಬೆಳೆಗೆ ನಮ್ಮ ಬೀದರ್ ಭಾಗದಲ್ಲಿ ಒಬ್ಬ ರೈತರಿಗೆ ಬಳಸ್ಕೆ ಮಾ ಬಳಕೆ ಮಾಡ್ಕೊಳ್ಳೋದಕ್ಕೆ ಕೊಟ್ಟಿದ್ವಿ ನಮ್ಮ ಗೊಬ್ಬರನ. ಸೊ ಇವತ್ತಿನ ದಿನ ನಾವು ಅದೇ ಫಾರ್ಮರ್ನ ಮಾತಾಡ್ಸೋಣ ಅಂತ ಹೇಳಿ ಬಂದಿದ್ದೆ. ಯಾಕೆಂದ್ರೆ ಎರಡೂವರೆ ತಿಂಗಳಾಗಿದೆ, ಇವಾಗ ಹೇಗೆ ಆ ಬೆಳೆ ಇದೆ ಅಂತ ಹೇಳಿ ಅವ್ರನ್ನ ಮಾತಾಡಿಸಿ ಅಭಿಪ್ರಾಯ ತಿಳ್ಕೊಳ್ಳೋಣ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ನಮಸ್ತೆ ಮೇಡಮ್. ನಾನು ಶರಣಪ್ಪ ರೀ, ಕಣಜಿ, ಭಾಲ್ಕಿ ತಾಲೂಕು, ಬೀದರ್ ಜಿಲ್ಲೆ ರೀ.
ಯಾವ ಊರು ಸರ್? ಯಾವ ಜಿಲ್ಲೆ? ಹಾಂ, ಆಯ್ತು, ಓಕೆ. ನಮ್ಮ ಗೊಬ್ಬರವನ್ನ ನೀವು ಕಬ್ಬಿನ ಬೆಳೆಗೆ ಕೊಟ್ಟಿದ್ರಿ.
ಹ್ಞೂ ಕೊಟ್ಟು ರಿಸಲ್ಟ್ ಚೆನ್ನಾಗದ.
ಸೊ ಏನಂತ ರಿಸಲ್ಟ್ ವ್ಯತ್ಯಾಸ?
ಈಗ ಮರಿನೂ ಜಾಸ್ತಿ ಆಗ್ತದ, ಇಲ್ಲ ಹೈಟ್ನೂ ಆಗ್ಯದ.
ಹ್ಮ್ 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 ಓಕೆ. ಮತ್ತೆ ಸಮ ಬೆಳೆ ಇರುವಂಥದ್ದು.
ಹ್ಞೂ
ಹ್ಮ್ ಹ್ಮ್ ಓಕೆ. ಮೊದಲು ಎಷ್ಟು ಮರಿ ಬರ್ತಾ ಇತ್ತು, ಈಗ ಎಷ್ಟು ಮರಿ?
ಪೈಲೆ ನಾಲ್ಕು ಐದು ನಾಲ್ಕು ಐದು ಬರ್ತೀವಿ ರೀ, ಈಗ ಜಾಸ್ತಿ ಹೊಂಟವ್ರಿ.
ಈಗ ಜಾಸ್ತಿ ಉಂಟಾ ಇದೆ.
ಹ್ಞೂ
ಎಷ್ಟಿದೆ ಸರ್ ಇವಾಗ?
ಇವಾಗ ನೋಡಿರಿ ಹತ್ತು ಹನ್ನೊಂದು ಐತು ಮರಿ ಒಂದು.
ಹ್ಮ್ ಹತ್ತು ಹನ್ನೊಂದು ಮರಿ ಬರ್ತಾ ಇದೆ.
ಹಾಂ, ಇನ್ನೂ ಬರೋ ಚಾನ್ಸಸ್ ಭೀ ಅದ ಒಂದು.
ಓಕೆ ಸರ್, ಓಕೆ ಓಕೆ. ನಿಮ್ದು ಟೋಟಲ್ ಓವರ್ ಆಲ್ ಬೆಳೆ, ಕಬ್ಬಿನ ಬೆಳೆ ಎಷ್ಟಿದೆ ಸರ್?
ನಮ್ಗೆ ಒಟ್ಟು ನೋಡಿರಿ ಏಳು ಏಳು ಎಕರೆ ಐತಿ, ಐದು ಇನ್ನೊಂದು ದೇಡ್ ಅಂದ್ರೆ ಆರೂವರೆ ಬರ್ತದೆ ನೋಡಿ.
ಹ್ಮ್ ಹ್ಮ್ ಆರೂವರೆ ಎಕರೆ ಇದೆ.
ಹಾಂ,
ನಮ್ಮ ಗೊಬ್ಬರನ ಎಷ್ಟು ಎಕರೆಗೆ ಬಳಕೆ ಮಾಡ್ತೀವಿ?
ನಾವು ಒಂದೂವರೆ ಒಂದೂವರೆನೇ ಇಲ್ಲಿ ಕಂಪ್ಲೀಟ್ ಇದೆ ನೋಡಿ.
ಒಂದೂವರೆ ಕಂಪ್ಲೀಟ್ ನಮ್ದೇ ಹಾಕಿದ್ದೀರ.
ಹಾಂ,
ಓಕೆ, ಸರಿ ಸರ್. ಮತ್ತೆ ರೈತರ ಹತ್ರ ಹೋಗಿ ನಿಮ್ ವಿಡಿಯೋ ತೋರಿಸಿದಾಗ ಅಲ್ಲಿ ಕೇಳ್ದಂತ ಡೌಟ್ ಏನಂತ ಹೇಳಿದ್ರೆ, ಸಾಲಿಂದ ಸಾಲಿಗೆ ಎಷ್ಟು ಕೊಟ್ಟಿದ್ದಾರೆ ಅವರು, ಮತ್ತೆ ತುಳ್ದಿರೋ ಕಬ್ಬ ಅಂತ ಹೇಳಿ ಕೇಳಿದ್ರು. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್.
ಹೌದು, ನಾಲ್ಕು ಫೂಟು ಅಂತರ ಐತ್ರಿ.
ಹ್ಮ್
ನಾವು ತುಳಿದ್ರೆ ಕಬ್ಬು ಸವ ಹೆಚ್ಚಿದೆ ರೀ, ಬೀಜ ಸವ ಹೆಚ್ಚಿದವು, ಮರು ಜಾಸ್ತಿ ಆಗ್ತದೆ ನೋಡಿ.
ಹ್ಮ್ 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 Okay okay sir. So ಇದೇ ರೀತಿ ಬಳಕೆ ಮಾಡ್ಕೋತಾ ಹೋಗ್ತಾ ಇರಿ. ನಮ್ಮ ಗೊಬ್ಬರನ ನಾನು ನೆಕ್ಸ್ಟ್ ಏನು ರೆಕಮೆಂಡ್ ಮಾಡ್ತೀವಿ ಅದನ್ನ ಕೊಡಿ ಸರ್.
ಯಾಕೆ
ಸೊ ಆತ್ಮೀಯ ರೈತ ಬಾಂಧವರು ಏನಂದ್ರೆ, ಇವರು ಶುಗರ್ ಕೇನ್ ಕ್ರಾಪಿಗೆ ಇವಾಗ ಒಂದೂವರೆ ಎಕರೆ ಪೂರ್ತಿ ಪ್ರಮಾಣದಲ್ಲಿ ನಮ್ಮ ಗೊಬ್ಬರನೇ ಹಾಕೊಳ್ತಾ ಇದ್ದಾರೆ. ಸೊ ಫಸ್ಟ್ ಶುರುವಿನಲ್ಲಿ ಅವರು ಮೂರು ಬ್ಯಾಗ್ ನಮ್ಮ ಗೊಬ್ಬರ, ಒಂದು ಫಿಶ್ ಮಿಲ್, ಬೋನ್ ಮಿಲ್, ಮತ್ತೆ ನಮ್ಮ ಪೊಟ್ಯಾಶ್, ಮತ್ತೆ ನಮ್ಮ ಎನ್ ಪಿ ಕೆ, ಮತ್ತೆ ಪ್ರೋಮ್ ಇಷ್ಟನ್ನು ತಂದು ಹಾಕಿದ್ರು ನಾಲ್ಕು ಬ್ಯಾಗು. ಜೊತೆಗೆ ಒಂದು ಯೂರಿಯಾ ಬ್ಯಾಗ್ ಮಿಕ್ಸ್ ಮಾಡಿ ಹಾಕಿರುವಂಥದ್ದು. ಸೊ ಇದಾದ ನಂತರ ಅವರಿಗೆ ಖುಷಿ ಬಂದಿರೋ ಕಾರಣ ಅವರು ಕಂಪ್ಲೀಟ್ ಒಂದೂವರೆ ಎಕರೆ ನಮ್ಮದೇ ಕಂಟಿನ್ಯೂ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದಾರೆ. ಜೊತೆಗೆ ಮೊದಲು ಅವರಿಗೆ ಐದರಿಂದ ಆರು ಮರಿ ಬರ್ತಾ ಇತ್ತು. ಸೊ ಇವ ಇಲ್ಲಿ ಅಂತಲ್ಲ, ಬೀದರ್ ಭಾಗದಲ್ಲಿ ಹೊಸ ಲವಣಿ ಮಾಡಿದಾಗ ಮಿನಿಮಮ್ ನಾಲ್ಕು ಐದು ಆರು ಇಷ್ಟರಲ್ಲೇ ಬರ್ತಾ ಇದೆ. ಮತ್ತೆ ಅವರು ಅವರೇಜ್ ತಗೋತಾ ಇರೋದು ಒಂದು ಎಕರೆಗೆ ನಲ್ವತ್ತರಿಂದ ಐವತ್ತು ಟನ್ ವರೆಗಿದೆ. ಸೊ ಯಾಕಂದ್ರೆ ಮರಿಗಳ ಪ್ರಮಾಣ ಅಂದ್ರೆ ಮರಿಗಳ ಪ್ರಮಾಣ ಕೂಡ ಕಡಿಮೆ ಇರುವಂತದ್ದು. ಸೊ ಯಾವಾಗ ಅವ್ರು ನಮ್ಮ ಗೊಬ್ಬರವನ್ನ ಕೊಟ್ಟಿದ್ದಾರೆ ಅವಾಗ ಅವರು ನಾಲ್ಕು ಐದು ಆರು ಬರ್ತಾ ಇರೋ ಕಡೆ ಹದಿನೈದು ಮರಿ ತನಕ ಇವಾಗ ಪ್ರೆಸೆಂಟ್ ಬಂದಿರುವಂತದ್ದು. ಹಾಗೆ ಇನ್ನು ಡೆವಲಪ್ಮೆಂಟ್ ಸ್ಟೇಜ್ ಇರೋದ್ರಿಂದ ಇನ್ನೂ ಕೂಡ ಮರಿ ಹೆಚ್ಚಿಗೆ ಆಗೋ ಹೆಚ್ಚಿಗೆ ಆಗ್ಬೋದಾಗಿದೆ. ಜೊತೆಗೆ ಏನಂತ ಹೇಳಿದ್ರೆ, ಈಗ ಮರಿ ಹೆಚ್ಚಿಗೆ ಬಂದಿರೋದ್ರಿಂದ ಮಿನಿಮಮ್ ಅವರು ನೂರು ಟನ್ವರೆಗೂ ಕೂಡ ತೆಗೆಯುವಂಥ ಕೆಪಾಸಿಟಿ ನಮ್ಮ ಗೊಬ್ಬರದಲ್ಲಿ ಇದೆ ಒಂದು ಎಕರೆಗೆ. ಅದರಲ್ಲೂ ಕೂಡ ನಾವು ಹೇಳ್ಬೋದು ಅಪ್ರಾಕ್ಸಿಮೇಟ್ ನಾವು ಅಥವಾ ಕೆಲವೊಮ್ಮೆ ವೆದರ್ ಇದಾಗಿರ್ಬೋದು ಅಥವಾ ಕಬ್ಬು ಏನಾದರೂ ವೇರಿಯೇಷನ್ಸ್ ಆದರೂ ಕೂಡ ಎಪ್ಪತ್ತು ಟನ್ ಅಂತೂ ಮೋಸ ಇಲ್ಲ. ಸೊ ಅವ್ರಿಗೆ ಇಳುವರಿ ಅವರು ತಗೊಳ್ಬೋದಾಗಿದೆ. ಸೊ ಇದೇ ರೀತಿ ಎಲ್ಲ ರೈತರು ಬಳಕೆ ಮಾಡ್ಕೊಳ್ಳಿ. ನಮ್ಮದು ಈಗಾಗಲೇ ಬೀದರ್ ಜಿಲ್ಲೆಯಲ್ಲಿ ದಾಡ್ಗಿ ಸೊಸೈಟಿ ಆಗಿರ್ಬೋದು, ಘಾಟ್ಬೋರಾಳ್ ಸೊಸೈಟಿ ಆಗಿರ್ಬೋದು, ಮುಚ್ಚಳಾಂಬ ಸೊಸೈಟಿ ಆಗಿರ್ಬೋದು, ಇಲ್ಲೆಲ್ಲ ಭಾಗಗಳಲ್ಲಿ ಅವೈಲೇಬಲ್ ಇದೆ. ಮುಂದೆ ನಿಮ್ಮ ಸಾಧ್ಯ ಆದಷ್ಟು ಹುಮ್ನಾಬಾದ್ ತಾಲೂಕಾಯಿತು, ಬಸವ ಕಲ್ಯಾಣ ತಾಲೂಕಾಯಿತು, ಬಾಲ್ಕಿ ತಾಲೂಕಾಯಿತು, ಎಲ್ಲ ಪಿ ಕೆ ಪಿ ಎಸ್ಗೆ ತಲುಪಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಸೊ ಎಲ್ಲರೂ ಬಳಕೆ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.